ಹೆಂಡತಿ ವಾಯ್ಸ್ ಕೇಳ್ಕೊಂಡು ಹೆಂಗ್ ಬಂದವ್ರು ನೋಡಿ.
ಸ್ಕಿನ್ ಕೇರ್ ಅಂತ ಎಷ್ಟು ಕ್ಯೂಟ್ ಆಗಿದೆ ನೋಡಿ ಇದು. AI can do anything.
Car ಓಡಿಸು ಅಂದರೆ ಬರೀ ಶೋಕಿಗಳು. ನಾನು ಸನ್ ಗ್ಲಾಸಸ್ ಹಾಕೋಬೇಕು ಫಸ್ಟು, ಆಮೇಲೆ ಕಾರ್ ಓಡಿಸ್ತೀನಿ. ಸಿಗ್ನಲಲ್ಲಿ ನಿಂತೀವಿ, ಸಿಗ್ನಲ್ ಮೂವ್ ಆದ್ರೂ ಬ್ಯಾಗು ಗ್ಲಾಸಸ್ ಎಲ್ಲ ಇಟ್ಕೊಂಡು ಕೈಯಲ್ಲಿ ಯಾವುದೋ ಒಂದು ಹುಡುಗಿ ನೋಡ್ಬಿಟ್ಟು ಸಡನ್ನಾಗಿ ಅದಕ್ಕೆ ನಾನು ಸನ್ ಗ್ಲಾಸ್ ತೊಗೋಬೇಕು, ನಾನು ಸನ್ ಗ್ಲಾಸ್ ಹಾಕೋಬೇಕು ಅಂತ ಶೋಕಿ ಮಾಡೋಕ್ಕೆ ತೆಗ್ದಿರೋದು.
ಹಂಗೆಲ್ಲ ನೋಡಿ, ಬಿಸಿಲು ಜಾಸ್ತಿ ಇದೆ ಫ್ರೆಂಡ್ಸ್, ಅರ್ಥ ಮಾಡ್ಕೊಬೇಕು ನೀವು.
ಹಾಂ, ಸರಿ ಆಯಿತು, welcome ಮಾಡ್ತಾ ಇಲ್ಲ ಹಿಂಗೆ ಕತೆಗಳು ಹೇಳ್ಕೊಂಡಿರ್ತೀಯ?
ಹಾ, welcome back to our channel Mr and Mrs Kannadiga. ನಾವಿವತ್ತು ಹೋಗ್ತಾ ಇದೀವಿ ಮೈಸೂರಿಗೆ ಎಂದಿನಂತೆ. ಸೊ ಎಷ್ಟು ಮೈಸೂರು ಟ್ರಿಪ್ಗಳಾಗ್ಬಿಟ್ಟಿದ್ಯೋ, ಎಷ್ಟು ಮೈಸೂರು ವ್ಲಾಗ್ಗಳಾಗ್ಬಿಟ್ಟಿದ್ಯೋ. ಹಿಂದ್ಗಡೆ ಅಲ್ಲಿ ಆ ಆಟೋನಲ್ಲಿ ಆ ಅಂಕಲ್ ನೋಡ್ತವ್ರೆ, ಏನೋ ಮಾಡ್ತಾರಲ್ಲ ಇವರು ಡಬ್ಬ ನನ್ನ ಮಕ್ಕಳು ಅಂತ. ಸೊ ಇವತ್ತು ಏನಕ್ಕೆ ಹೋಗ್ತಾ ಇದೀವಿ ಅಂದ್ರೆ ನನ್ನ ತಂಗಿದು ಮದುವೆ ಇದೆ. ಸೊ ಅದಕ್ಕೋಸ್ಕರ ಹೋಗ್ತಾ ಇದೀವಿ. ಸೊ ನಮ್ಮ ತಂಗಿ ಮದುವೆದು ಫುಲ್ ಎಲ್ಲನೂ ನಿಮಗೆ ತೋರಿಸ್ತೀವಿ.
ಹಂಗೆ ಹೆಂಗೆ ಹೆಂಗೆ ರೆಡಿ ಆಗ್ತೀವಿ ಅಂತ ಕೂಡ ತೋರಿಸ್ತೀವಲ್ಲ,
ಎಸ್, ಎಲ್ಲ ತೋರಿಸ್ತೀವಿ. ಫುಲ್ಲು ಪ್ಯಾಕ್ ಮಾಡ್ಕೊಂಡು ಎಲ್ಲ ರೆಡಿ ಇದೆ. ಫುಲ್ ಹಿಂದೆ ತೋರಿಸು ನೋಡು ಎಷ್ಟಿದೆ ನೋಡು. ಅದು ಬಿಟ್ಟು ಫುಲ್ಲು ಡಿಕ್ಕಿ ಗಿಕ್ಕಿಲೆಲ್ಲ ಇದೆ. ಸೊ ಸಿಕ್ಕಾಪಟ್ಟೆ ಇದೆ. ಸೊ ಅಂಕಲ್ ನೋಡ್ತಾನೆ ಅವರೇ. ಅಂಕಲ್ ನಮಸ್ಕಾರ, ಅಂಕಲ್ ನಮಸ್ಕಾರ. ಅಂಕಲ್ ಕಂಪ್ಲೀಟ್ ಆಗಿ ಎಲ್ಲಾನು ತೋರಿಸ್ಬಿಡ್ತೀವಿ ನಾವು. ಸೊ ದಯವಿಟ್ಟು ಎಲ್ಲಾನು ತೋರಿಸ್ತೀವಿ, ಎಲ್ಲ ತೋರಿಸ್ತೀವಿ.
ಎಲ್ಲನೂ ತೋರಿಸ್ತೀರ.
Full full no cut, everything will show. ಮತ್ತೆ ನಿಮಗೆ ಲೈಕ್ ಮಾಡ್ಕೊಳ್ಳಿ ಫಸ್ಟ್ ಟೈಮ್ ಇದ್ರೆ ನೀವು ಚಾನಲಲ್ಲಿ.
ಅವ್ರು ಯಾಕೋ ಆಟೋ ಅವ್ರು ನೋಡ್ಸ್ಬಿಡು ಪಾಪ, ಅವ್ರ ಆಟೋ ಅವ್ರು ಅವಾಗ್ಲಿಂದ ಆನ್ ಕೂಡ ಮಾಡ್ತಿದ್ದಾರೆ, ನೀನು ನೋಡಿಸ್ತಾನೂ ಇಲ್ಲ.
ಬಂದ್ರು ಬಂದ್ರು ನೋಡು ನೋಡಲ್ಲಿ ಅಂಕಲ್ ನಮಸ್ತೆ. ಅವ್ರು ಪಾಪ ನೋಡ್ತಾರೆ, ಯಾರೋ ಏನೋ ಇವ್ರು ಯೂಟ್ಯೂಬರ್ ಇರ್ಬೇಕು, ದೊಡ್ಡ ಯೂಟ್ಯೂಬರ್ ಅಂತ ಅನ್ಕೊಂಡ್ಬಿಟ್ಟವ್ರೆ. ಆಗೋಣ ನಾವು ಒಂದ್ ದಿವಸ ಆಗೋಣ, ಇವ್ರು ದೊಡ್ಡ ಯೂಟ್ಯೂಬರ್ ಆಗೋಣ, ಎಲ್ಲ ಆಗೋಣ. ಸದ್ಯಕ್ಕೆ ಗಾಡಿ ಮೂವ್ ಆಗ್ತಾ ಇರೋದ್ರಿಂದ ಆಮೇಲೆ ಸಿಗ್ತೀವಿ. See you guys, bye.
See you guys.
ವಿಷಾದವಾಗಲಿ ವಿನೋದವಾಗಲಿ ಅದೇನೇ ಆಗಲಿ ಅವನೇ ಕಾರಣ.
ನೆಕ್ಸ್ಟ್ ಡೇ ಬೆಳಗ್ಗೆ ಇವತ್ತು ಅರ್ಶಿನದ ಪ್ರೋಗ್ರಾಮು, ಅದಕ್ಕೋಸ್ಕರ ನಾನಿಲ್ಲಿ ರೆಡಿ ಆಗಿದ್ದೀನಿ. ಆ್ಯಕ್ಚುಲಿ ನಿನ್ನೆ ರಾತ್ರಿ ಹೋಗ್ಬಿಟ್ಟು ಅರ್ಚನಾ ಡ್ರಾಪ್ ಮಾಡಿಬಿಟ್ಟು ಬಂದೆ ನನ್ನ ತಂಗಿ ಮನೆಗೆ. ಅಲ್ಲೇನೇನೋ ಶಾಸ್ತ್ರ ಎಲ್ಲ ಬೆಳಗ್ಗೆಯಿಂದನೇ ಇದೆ ಅಂತ ಹೇಳೋದಕ್ಕೆ ಅವಳು ಅಲ್ಲೇ ಉಳ್ಕೊಂಡಿದ್ದಾಳೆ. ಸೊ ಇವಾಗ ಜಸ್ಟ್ ಫೋನ್ ಮಾಡಿದ್ದೆ, ಆಲ್ಮೋಸ್ಟ್ ಎಲ್ಲ ಶಾಸ್ತ್ರ ಎಲ್ಲ ಮುಗೀತಂತೆ. ಸೊ ಇವಾಗ ಇಲ್ಲಿಂದ ನಾನು ಕೂಡ ಹೊರಡ್ತೀನಿ ಅಪ್ಪನ ಜೊತೆ. ನೋಡೋಣ, ಅರ್ಶಿನ ಎಲ್ಲ ತೋರಿಸ್ತೀನಿ. ಅರ್ಶಿನ ಎಲ್ಲ ಸಕ್ಕದಾಗಿ ಡೆಕೋರೇಟ್ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. Will see.
ನಿಂದ ಮದುವೆ ಯಾರ್ದು?
ಅಣ್ಣ ಇಲ್ಲಿ ಅಕ್ಕಂದು.
ಹ್ಞೂ, ಹೆಂಗ್ ರೆಡಿ ಆಗಿದೆ ನಾನು ಹೀರೋ ಥರ.
ನೀವು ರೆಡಿ ಆಗಿಲ್ವಾ?
ಇದೆ ಮದುವೆ ಹೆಣ್ಣು ನನ್ನ ತಂಗಿ.
ಮದುವೆ ಹೆಣ್ಣು.
ಫುಲ್ಲು ನೋಡಿ ಎಲ್ಲ ಹೂವು ಗಿವ ಎಲ್ಲ ಮೈ ಮೇಲೆ ಹಾಕೊಂಡ್ಬಿಟ್ಟಾರೆ.
ಅದು ಪ್ಲಾಸ್ಟಿಕ್, ಒರಿಜಿನಲ್ ಅಲ್ಲ.
ನಾನು ಒರಿಜಿನಲ್.
ನಿಂಗೆ ಪ್ಲಾಸ್ಟಿಕ್ ಡೆಕೋರೇಷನ್.
ಕುದುರೆ ಏರಿ ಬಂದ ನಿನ್ನ ಹೃದಯದ ಚೋರ, ಚೆಲುವ ರಾಜಕುಮಾರ.
ಲೇಡೀಸ್ ಗ್ಯಾಂಗ್ ಇದೆ ಇಲ್ಲಿ, ನಾವು ಅದಕ್ಕೆ ಆಮೇಲೆ ಹೋಗ್ತೀವಿ. ಏ, ನಂಗ್ ಕಾಣಿಸಲ್ಲ.
ಏ ಪಾಪ ಚೆನ್ನಾಗ್ ಕಾಣ್ತಾನೆ ಬಿಡು, ಬಟ್ಟೆ ಚೆನ್ನಾಯ್ತು ಅದು.
ನನ್ನ ವರದಾನ, ನನ್ನ
ನಮಸ್ಕಾರ ಮಾಡ್ಕೊ.
ಅವಳಿಗೆ ಹಾಕು.
ಇನ್ಸ್ಪಿರೇಷನ್ ತಗೊಂತ ಇದೀರಲ್ಲ ಅವಳಿಂದ. ಕಿಪಿ ಕೀರ್ತಿ ನೆಕ್ಸ್ಟ್ ಬಾಯ್ ಫ್ರೆಂಡ್ ನೋಡಿ ಇಲ್ಲೇ ಇದಾರೆ.
ಊರಿಗೋಗಿ ಸೀರಿ ಅಂಗಡಿಗೋಗಿ ಸೀರಿ ತಂದಾರ ಮಗಳಿಗೆ, ಏ ಅಕ್ಕ ಸೀರಿ ತಂದಾರ ಮಗಳಿಗೆ, ಸೀರಿ ತಂದಾರ ಮಗಳಿಗೆ.
ಯಾರು ಸೆಲೆಕ್ಟ್ ಮಾಡಿದ್ದು?
ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಹೆಂಡತಿ ವಾಯ್ಸ್ ಕೇಳ್ಕೊಂಡು ಹೆಂಗ್ ಬಂದ ನೋಡಿ.
ಏನು ನಡೀತಾ ಇದೆ ಇಲ್ಲಿ?
ಜೋಕು. ನಿಮ್ ಸುಮತೆ ನೆನ್ನೆ ಜೋಕ್ ಮಾಡ್ತಲ್ಲ, ಕೇಳಿಸ್ಕೊಂಡ?
ಕೇಳಿಸ್ಕೊಂಡಿಲ್ಲ. ಅವರು ಅವರಪ್ಪ ಫುಲ್ ಬ್ಯುಸಿಯಾಗಿ ಊಟದಲ್ಲಿದ್ರು.
ಮೆಹಂದಿ ಹಾಕ್ತಾ ಇದ್ದೀರಾ? ಇವತ್ತೇ ಇರೋದು ಮದುವೆ.
ಇವತ್ತೇ ಇರೋದಕ್ಕೆ ಇವತ್ತೇ ಹಾಕೋತಾ ಇರೋದು.
ಬರ್ಬೇಕಲ್ಲ ಅದು ಕಲರು.
ಬರತ್ತೆ, ಬರ್ತೇ ಇದೆ.
ಯಾರಾದ್ರೂ ನೋಡಿದ್ರೆ ಮೆಹಂದಿ ಹಾಕೊಂಡವ್ರೆ ಅಂತ ಅನ್ಬೇಕಂತ
ಅಷ್ಟೇ. ನಾನೇ ಚೆನ್ನಾಗಿ ಆಗ್ತಾ ಇದ್ದೆ, ಬೇಡ ಅಂತ ಕೊಟ್ಟಿದ್ದೀನಿ. ಕಾರ್ ಓಡಿಸೆಲ್ಲ ಸುಸ್ತಾಗಿದೆ ನನಗೆ. ಎಷ್ಟು ಸತಿ ಗೊತ್ತಾ ಟ್ರಿಪ್ ಹಾಕಿ ಹೊಡೆದಿದ್ದು.
ಏನ್ ಸ್ಮಾರ್ಟ್ ಆಗಿದೆಯಲ್ಲಿ, ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ಸ್ಕಿನ್ ಕೇರ್ ಅಂತ, this is called skin care. ಇಷ್ಟು ಕ್ಲೀನಾಗಿ ಸ್ಕಿನ್ ಕೇರ್ ಮಾಡ್ಕೊತಾ ಇದ್ದೀನಿ. ಫುಲ್ ಗ್ಲೋ ಆಗಬೇಕು ನಾನು ಅಂತ.
ಮದುವೆ ಗಂಡ ನೀನಾ ಇಲ್ಲ ಆ ಹುಡ್ಗನ ಗೊತ್ತಿಲ್ಲ. ಹಿಂಗೆ ಹತ್ತತ್ತು ಸತಿ ಇದು ಏನೋ ಸಲೂನ್ಗೆ ಹೋಗೋದು.
ಹತ್ತು ಸತಿ ಇಲ್ಲ, ಎರಡೇ ಸತಿ. ಅದು ನಿಮಗೆಲ್ಲ ಗೊತ್ತಿರುತ್ತೆ. ಆ ಚಿಕ್ಕ ಚಿಕ್ಕ ಶೂಟ್ ಬಂದ್ಬಿಡತ್ತೆ. ಒಂದು 2-3 ಡೇಸ್ ಆದ್ರೂ ಅದು ಏರ್ ಬಂದ್ಬಿಡತ್ತೆ. ಅದು ಶೇಪಿಂಗ್ ಕ್ಲೀನ್ ಆಗಿಲ್ಲ.
ಹೌದು, ನಿನ್ ಮುಖ ಬಂದ್ಬಿಟ್ಟಿಲ್ಲಿ ನಿನ್ಗೆ ಶೂಟ್ ಬಂದಿದೆಯಾ ಇಲ್ವಾ ಅಂತ ನೋಡ್ತಾರೆ ಎಲ್ಲರೂ.
ನೋಡ್ತಾರೆ.
ಮುಖ ನೋಡ್ತಾರೆ.
ನಾನು ಕ್ಲೀನಾಗಿ ಕಾಣಬೇಕಷ್ಟೇ.
ಏನಕ್ಕಪ್ಪ ನೀನು ಗಂಡು?
ನೋಡಿ ನೋಡಿ, ಸ್ಕಿನ್ ಕೇರ್ ಆದ್ಮೇಲೆ
ನಾನು ಏನೂ ಮಾಡಿಸ್ಕೊಂಡಿಲ್ಲ.
ಅಬ್ಬಬ್ಬಬ್ಬ.
ಏನ್ ಮಾಡಿಸ್ಕೊಂಡೆ?
ಆಯ್ತು, ಒಂದು 15 ಡೇಸ್ ಬ್ಯಾಕ್ ಹೋಗಿದ್ದಲ್ಲ.
ನೀನ್ ತಿಟ್ಟು ಏನಕ್ಕೆ ಹೋಗೋದು ನಾನು?
ಒಟ್ಟ ಸಲೂನ್ಗೆ ಹೋಗಿದ್ದೆ ಅಷ್ಟೇ.
ಏನಕ್ಕೆ ಹೋಗಿದ್ದೆ?
ಅದೆಲ್ಲ ಬೇಕಿಲ್ಲ, ಸಲೂನ್ಗೆ ಹೋಗಿದ್ದೆ, ಮುಗೀತು.
ನಾನೇನು ಮಾಡ್ಕೊಂಡಿಲ್ಲ.
ಆಮೇಲೆ ಸಿಗ್ತೀನಿ ಗೈಸ್. ಫುಲ್ ರೆಡಿ ಆಗ್ಬೇಕಾದ್ರೆ ತೋರಿಸ್ತೀನಿ. ಗೆಟ್ ರೆಡಿ ವಿತ್ ಮೀ ಮಾಡೋಣ. ಛತ್ರಕ್ಕೆ ಬಂದಿದ್ದೀವಿ.
ಎಸ್, ಛತ್ರಕ್ಕೆ ಬಂದಿದ್ದೀವಿ. ಆ್ಯಕ್ಚುಲಿ ಇನ್ನೊಂದು ಸ್ವಲ್ಪ ಬೇಗ ಬರಬೇಕಿತ್ತು, ಸ್ವಲ್ಪ ಒಂದು 10-15 ನಿಮಿಷ ಲೇಟ್ ಆಗಿದೆ.
10 ನಿಮಿಷ ಅಲ್ಲ, ಒಂದು ಅರ್ಧ ಗಂಟೆ ಲೇಟ್.
ಹೌದು, ಎಲ್ಲ ಇವಾಗ ತಾನೇ ಹೆಣ್ಣು ಆವಾಗಲೇ ಬಂದು ಮೇಕಪ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ.
ಗಂಡು ಇವಾಗ
ಗಂಡು ಇವಾಗ ಬಂದರು. ಡೆಕೋರೇಷನ್ಸ್ ಎಲ್ಲ ನಡೀತಾ ಇದೆ. ಇವಾಗ ರೂಮ್ದು ಬೀಗ ಇಸ್ಕೊಂಡಿದ್ದಾಯ್ತು. ಇವಾಗ ಹೋಗಿ ನಾವು ರೆಡಿ ಆಗಬೇಕು.
ಎಸ್, let's go. ಅಲ್ಲ, ಏನು ಡ್ರೆಸ್ ಹಾಕ್ತಾ ಇದ್ದೀರಾ?
ಸೀರೆ ಉಟ್ಟಿದ್ದೀನಿ. ಇದೆಲ್ಲ ಪಿನ್ ಮಾಡಿ ರೆಡಿಯಾಗಿದೆ. ಹಾಗೆ ಇನ್ನೂ ಟೈಮ್ ಇದೆ, ಆದ್ರೂ ಇಲ್ಲೆಲ್ಲ ಫುಲ್ ಹರಡಿದ್ದೀವಿ.
ಓ, ಇಲ್ಲಿ ನೋಡಿ, ಇಲ್ಲಿ ಗಾರ್ಬೇಜ್.
ಗಾರ್ಬೇಜ್ ಏನಿಲ್ಲ, ಅದು ರೆಡಿ ಆಗೋವರೆಗೂ, ಆಮೇಲೆಲ್ಲ ಎತ್ತಿಟ್ಬಿಡೋದು.
ತೋರಿಸಿ ಸೀರೆನ.
ಸೀರೆ ನಾವು ಉಟ್ಟಾದ್ಮೇಲೆ ತೋರ್ಸೋದು, ಇವಾಗಲೇ ತೋರಿಸಲ್ಲ.
ಓಕೆ, ಇದು ಹಿಂಗಿದೆ. ಇಟ್ಟಾದ್ಮೇಲೆ ಮೇಡಮ್ ಹೆಂಗೆ ಕಾಣಿಸ್ತಾರೆ ನೋಡೋಣ.
ಎಸ್.
ನಾನಿವತ್ತು ಒಂದು ಜೋಧ್ಪುರಿ ಸೂಟ್ ಹಾಕ್ತಾ ಇದ್ದೀನಿ. ಸೊ ಅದು ಯಾವ ಥರ ಇದೆ ಅಂತ ಒಂದು ಸ್ನೀಕ್ ಪಿಕ್ ಕೊಡ್ತೀನಿ ನಿಮಗೆ. ನೋಡಿ, ಈ ಥರ ಇದೆ. ಹಾಕೋಣ, ಆಮೇಲೆ ತೋರಿಸ್ತೀನಿ ಯಾವ ಥರ ಕಾಣಿಸ್ತೀನಿ ಏನಂತ ಅಂತ. Let's see, excited.
ಫೈನಲಿ ರೆಡಿ ಆಗಿದ್ದೀವಿ.
ಹೌದು, ಫೈನಲಿ.
ನೋಡಿ ಮೇಡಮ್ ಈ ಥರ ಕಾಣಿಸ್ತಾ ಇದ್ದಾರೆ, ನಾನು ಈ ಥರ ಕಾಣಿಸ್ತಾ ಇದ್ದೀನಿ. ಸೊ ಆಲ್ಮೋಸ್ಟ್ ಒಂದು ಸ್ವಲ್ಪ ಮ್ಯಾಚ್ ಮಾಡಿದ್ದೀವಿ, ಬ್ರೌನ್ ಬ್ರೌನ್ ಶೇಡ್ಸು.
ಏನ್ ಮ್ಯಾಚ್ ಮಾಡಿದ್ಯೋ ಏನೋ.
ಬ್ರೌನ್ ಬ್ರೌನ್ ಶೇಡ್ಸ್ ಮ್ಯಾಚ್ ಆಗಿದೆ.
ಪ್ಲೀಸ್ ಹೇಳಿ, ಅವ್ನು ಚೆನ್ನಾಗಿ ಕಾಣಿಸ್ತಾನೆ, ನಾನು ಚೆನ್ನಾಗಿ ಕಾಣಿಸ್ತೀನಿ?
ಆಬ್ವಿಯಸ್ಲಿ ನನಗೆ ಓಟ್ ಬರೋದು ಆಬ್ವಿಯಸ್ಲಿ, ಬಟ್ ಅವ್ರಿಗೂ ಒಂದು ಸ್ವಲ್ಪ ಮಾಡಿ ಸ್ವಲ್ಪ ಬೇಜಾರು ಆಗಬಾರ್ದಲ್ಲ ಅವರು ಆಯಿತಾ. ಈಗೆಲ್ಲ ಆವಾಗಲೇ ಸ್ಟಾರ್ಟ್ ಆಗಿಬಿಟ್ಟಿದೆ. ನಾವೆಲ್ಲ ಸ್ವಲ್ಪ ಬೇರೆಯವ್ರಿಗೆಲ್ಲ ಇವಳು ಎಲ್ಲರಿಗೂ ಮೇಕಪ್ ಮಾಡಿ ಎಲ್ಲ ಮಾಡಿ ಮಾಡೋ ಅಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಗೋಯ್ತು. ಸೊ ಬನ್ನಿ ಹೋಗ್ಬಿಟ್ಟು ನಿಮಗೆ ಯಾವ ಥರ ಇದೆ ನೋಡಿ, ಮೇಡಮ್ ಯಾವ ಥರ ಕಾಣಿಸ್ತಾ ಇದ್ದಾರೆ ಅಂತ ನೋಡಿ. ಮೇಡಮ್ ಯಾವ ಥರ ಕಾಣಿಸ್ತಾ ಇದ್ದಾರೆ ನೋಡಿ full. This is final look of madam for reception.
ಸುಮ್ಮನೆ ಮೀಸೆ ತಿರುಗಿಸ್ಕೊಳ್ಳೋದು.
ಇದು ನನ್ನ ಲುಕ್ಕು. ಸೊ ಹೇಗಿದೆ, ಚೆನ್ನಾಗಿದೆಯಾ? This is my look.
ಅಲ್ಲ, ಏನಿಲ್ಲಿ ಫ್ಯಾಷನ್ ಶೋ ಮಾಡ್ತಿದ್ರ ಹೆಂಗೆ?
ತೋರಿಸ್ಬೇಕಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ಗೆಲ್ಲ.
ಬೆವರು ಮಾತ್ರ ನಿಂತಿಲ್ಲ, ಬೆವರು ನೋಡಿ.
ಬೆವರು ಬರ್ತಾನೆ ಇರುತ್ತೆ ನನಗದು.
ಸರಿ ಹೋಗೋಣ, ಇನ್ನ ಲೇಟ್ ಆಯ್ತಾ? ಅಲ್ಲಿ ಅಪ್ಪ ಇವಾಗ ಹೋಗಿದ್ದಾರೆ, ಬೇಗ ಹೋಗೋಣ, ಬಾಯ್.
ಅಪ್ಪ ಒಳ್ಳೆ ಎರಡು ಸತಿ ಫೋನ್ ಮಾಡಿದ್ದಾರೆ, ಬಾಯ್. ಇವಾಗ ತಾನೇ ಒಂದು ಸ್ವಲ್ಪ ಫೋಟೋಸ್ ತೆಗೆಸ್ಕೊಂಡ್ವಿ. ನಮ್ಮ ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕೋಸ್ಕರ. ಚೆನ್ನಾಗಿದೆಯಮ್ಮ?
ಸೂಪರ್ ಆಗಿದೆ.
ಹೌದಾ?
Thank you.
Thank you.
ಅಲ್ಲಿ ಜನರು ಬಂದು ಹಿಂಗ್ ಮಾಡ್ಕೋಬೇಡ.
ಇಲ್ಲಿ ನೋಡಿ, ಇವಳೆ ಬೇಕು ಬೇಕು ಅಂತ ಇವಳು ಇವು ಫೇಮಸ್ ಆಗಬೇಕು ಅಂತ ಬರ್ತಾಳೆ. ಇವರು ಅವ್ರ ಅಮ್ಮ ಫೇಮಸ್ ಆಗಬೇಕು ಅಂತ ಯೂಟ್ಯೂಬಲ್ಲಿ ಬರಬೇಕು, ನಾನು ಬರಬೇಕು ಬರಬೇಕು ಅಂತ ಅಂತಾಳೆ.
ಹಾಯ್.
ಇವಳು ನನ್ನ ತಂಗಿ, ಇವಳು ನನ್ನ ತಂಗಿ ಅನು ಅಂತ, ಇವ್ರು ನಮ್ಮ ಅತ್ತೆ ಸುಮಾ ಅಂತ, ಇವರು ನಮ್ಮ ಮೊದಲನೇ ಅತ್ತೆ, ನನ್ನ ದೊಡ್ಡ ಅತ್ತೆ.
ಕೇಳಿಲ್ಲ. ಸುಮಾ ಅಂತ. ಹಾಯ್ ಫ್ರೆಂಡ್.
ಇವಳು ಅವ್ರ ಮಗಳು.
ನಾನು
ಇವನು ನೋಡಿ, ಇವನು ಚಿಲ್ಟೋನಿ ನೋಡೋ ಇಲ್ಲಿ, ಅಲ್ಲಿ ನೋಡು, ಅಲ್ಲಿ ನೋಡು ಫೋನು.
ನಾನು ಅತ್ತೆ ಮಗಳು.
ಹಾಯ್ ಹೇಳು, ಹಾಯ್.
ಹಾಯ್ ಮಾಡು. ಮಾಡ್ಬಿಡೋದು.
ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳು, ಎಲ್ಲ ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳು.
ನೋಡ.
Happy married life, happy married life.
Thank you. ಇಲ್ಲೂ ಬ್ಲಾಗು.
ಮದುವೆ ಊಟಕ್ಕೆ ಯಾವಾಗಲೂ ಫಸ್ಟ್ ಇರಬೇಕು ಆಯಿತಾ. ನನಗಂತೂ ಸಖತ್ತು ಎಕ್ಸೈಟ್ಮೆಂಟ್ ಇರುತ್ತೆ, ಏನೇನಿರುತ್ತೆ ಐಟಮ್ಸು, ಎಷ್ಟು ಚೆನ್ನಾಗಿರುತ್ತೆ, ಏನಿರುತ್ತೆ ಅಂತ. ಸೊ ಏನೇನಿರುತ್ತೆ ನೋಡೋಣ ಬನ್ನಿ. ಸರ್ಸನ ನಿಂಗೇನು?
ಮನೆಗೆ ಬರೋದೇ ಊಟ ಮಾಡಕ್ಕೆ.
ಹಾಂ,
ಮತ್ತೆ ನೀವೇ ಹೇಳಿ, ಯಾರ್ಯಾರು ಮದುವೆ ಊಟ ಇಷ್ಟ?
ಕಮೆಂಟ್ ಮಾಡಿ ಹೇಳಿ, ಓಕೆನಾ? ಸೊ ನೋಡೋಣ, ಇಲ್ಲಿ ಏನೇನು ಐಟಮ್ಸ್ ಇರುತ್ತೆ ಎಲ್ಲ ತೋರಿಸ್ತೀವಿ. ಆಗ್ತಾ ಇದ್ದಾರೆ, ಆದರೆ ಸೊ ಆಪೋಸಿಟಲ್ಲಿ ನೋಡ್ಕೊಂಡು ನೋಡ್ಕೊಂಡು ಯಾವ್ದು ಚೆನ್ನಾಗಿದೆ ಯಾವ್ದು ಚೆನ್ನಾಗಿಲ್ಲ ಅಂತ ಸೊ ಲೆಕ್ಕಾಚಾರ ಆಗ್ತಾ ಇರ್ತೀವಲ್ವಾ, ನೀವು ಅದೇ ಥರ ತಾನೇ? ಕರೆಕ್ಟಾಗಿ ಹೇಳ್ಬಿಡಿ. <laughs> ಓಕೆ, ನೋಡೋಣ ಬನ್ನಿ ಇವಾಗ ಏನೇನು ಐಟಮ್ಸ್ ಇದೆ ಅಂತ. ಇಲ್ಲಿ ಎಲೆ ತುದಿ ಪಾಯಸ ಬಂದಿದೆ, ಇಲ್ಲಿ ಬೀನ್ಸು ಮತ್ತು ಕ್ಯಾರೆಟ್ ಪಲ್ಯ, ಫ್ರೂಟ್ ಸಲಾಡ್ ಬಂದಿದೆ, ಬೇಬಿ ಕಾರ್ನ್ ಕಬಾಬ್ ಬಂದಿದೆ. ಸೊ ನೋಡೋಣ ಏನೇನು ಬರುತ್ತೆ ಅಂತ. ಓಕೆ, we have dosa ಮತ್ತು ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿ ಇದೆ. ಇಲ್ಲಿ ಗೋಬಿ ಮಂಚೂರಿ ಕೂಡ ಬಂದಿದೆ. ಇಲ್ಲಿ ಪಲಾವ್ ಬಂದಿತ್ತು, ಅರ್ಧ ತಿನ್ಬಿಟ್ಟೆ, ಆಮೇಲೆ ಜ್ಞಾಪಿಸ್ಕೊಂಡೆ ವೀಡಿಯೋ ಮಾಡ್ಬೇಕಂತ. ಮತ್ತು ಇಲ್ಲಿ ರಸ್ಮಲಾಯಿ ಬಂದಿದೆ. ಎಷ್ಟು ಕ್ಯೂಟ್ ಆಗಿದೆ ನೋಡಿ ಇದು. AI can do anything. ಅಬ್ಬಾ, ಸದ್ಯ ಸಖತ್ ಸುಸ್ತಾಗಿದೆ, ಸಖತ್ ಟಯರ್ಡ್ ಆಗಿದೆ. ನಂಗಂತೂ ಕಾಲೆಲ್ಲ ಪದ ಆಡ್ತಾ ಇದೆ. ನಿಂಗೆ ಹೆಂಗೆ ಅನ್ಸ್ತದಪ್ಪ?
ತುಂಬ ಟಯರ್ಡ್ ಆಗಿದ್ದೀನಿ. ಬಟ್ಟೆ ಎಲ್ಲ ಇದು ಚೇಂಜ್ ಮಾಡಿಬಿಟ್ರೆ ಅಷ್ಟು ಹೋಗಿ ಮಲ್ಕೊಂಡ್ರೆ ಸಾಕು.
ಹಾಕೊಬೇಕಾದ್ರೆ ಎಷ್ಟು ಎಕ್ಸೈಟ್ಮೆಂಟ್ ಇರುತ್ತೋ, ತೆಗಿಬೇಕಾದ್ರೆ ಅಷ್ಟೇ ಫುಲ್ಲು ಡಿಪ್ರೆಸ್ಡಾಗಿ ತೆಗಿತೀವಿ. ಬಟ್ ರಿಸೆಪ್ಷನ್ ಮುಗೀತು. ಸೊ ನಾಳೆ ಮುಹೂರ್ತ, ಸೊ ಬೆಳಗ್ಗೆನೇ ಬರಬೇಕು. ಇವಾಗ ಹೋಗಿ ರೆಸ್ಟ್ ಮಾಡಿ, ಸೊ ನಾಳೆ ಸಿಗ್ತೀವಿ.
ನೀವು ರೆಸ್ಟ್ ಮಾಡ್ತೀರಾ, ನಾವು ಇಲ್ಲೇ ಇರ್ತೀವಿ.
ನಾಳೆ ಸಿಗ್ತೀವಿ. Thank you.